ಹರೇ ಕೃಷ್ಣ, ಎಲ್ಲರಿಗೂ ಸ್ವಾಗತ. ಇಂದಿನ ದಿನ ನಾವು ಪಾರ್ಶ್ವ ಏಕಾದಶಿ ಅಥವಾ ವಾಮನ ಏಕಾದಶಿ ಅಂತ ಏನು ಕರಿತೇವೆ, ಆ ಏಕಾದಶಿಯ ಮಹತ್ವಗಳನ್ನು ತಿಳಿದುಕೊಳ್ಳೋಣ. ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರ ಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಶ್ರೀ ಯುಧಿಷ್ಠಿರ ಮಹಾರಾಜ ಶ್ರೀಕೃಷ್ಣ ಪರಮಾತ್ಮನನ್ನು ಕೇಳ್ತಾನೆ, ಈ ಶುಕ್ಲ ಪಕ್ಷದಲ್ಲಿ ಹುಣ್ಣಿಮೆಯ ಸಮೀಪ ಬರ್ತಾ ಇರುವಂತಹ ಈ ಭಾದ್ರಪದ ಮಾಸದಲ್ಲಿರುವ ಏಕಾದಶಿ ಯಾವುದು ಇದು ಹಾಗೂ ಇದರ ಮಹತ್ವಗಳು ಏನಪ್ಪ ಅಂತ ಕೃಷ್ಣನನ್ನು ಕೇಳ್ತಾನೆ. ಆಗ ಶ್ರೀಕೃಷ್ಣ ಹೇಳ್ತಾನೆ, ಇದಕ್ಕೆ ನಾನಾ ಹೆಸರುಗಳಿವೆ ಹಾಗೂ ಈ ಏಕಾದಶಿ ತುಂಬ ಮಹತ್ವಪೂರ್ಣ. ಎಷ್ಟು ಮಹತ್ವಪೂರ್ಣಪ್ಪ ಅಂತ ಹೇಳಿದ್ರೆ, 1000 ಅಶ್ವಮೇಧ ಯಾಗಗಳನ್ನು ಮಾಡಿದಷ್ಟು ಪುಣ್ಯ ಫಲ ಇದರಿಂದ ಪ್ರಾಪ್ತಿಯಾಗುತ್ತೆ. ಹಾಗೂ ಇದು ಒಬ್ಬನ ಎಲ್ಲ ಹಿಂದಿನ ಕರ್ಮಗಳನ್ನು ಕೂಡ ತೊಡೆದು ಹಾಕುವಷ್ಟು ಶಕ್ತಿಶಾಲಿಯಾಗಿದೆ. ಹಾಗಾಗಿ ಇದಕ್ಕೆ ಜಯಂತಿ ಏಕಾದಶಿ ಅಂತ ಕೂಡ ಹೇಳ್ತಾರೆ. ಹಾಗೂ ಮಹಾವಿಷ್ಣು ತನ್ನ ಮಗ್ಗಲನ್ನು ಬದಲಾಯಿಸುವಂತಹ ಒಂದು ಸಮಯ ಕೂಡ ಹೌದು. ಒಂದು ಮಗ್ಗಲಿನಿಂದ ಇನ್ನೊಂದು ಮಗ್ಗಲಿಗೆ ವಿಷ್ಣು ಹೋಗ್ತಾ ಇರುವಂತಹ, ಅಂದರೆ ಮಗ್ಗಲು ಬದಲಿಸ್ತಾ ಇರುವಂತಹ ಒಂದು ಏಕಾದಶಿ. ಹಾಗಾಗಿ ಇದಕ್ಕೆ ಪಾರ್ಶ್ವ ಏಕಾದಶಿ ಅಥವಾ ಪರಿವರ್ತಿನಿ ಏಕಾದಶಿ ಅಂತ ಕೂಡ ಹೇಳ್ತಾರೆ ಅಂತ ಕೃಷ್ಣ ಹೇಳ್ತಾನೆ. ಇದನ್ನು ಕೇಳುವುದರಿಂದ ಮಾತ್ರವೇ ಎಲ್ಲ ಸಂಸಾರದ ಜಂಜಾಟಗಳಿಂದ ಒಬ್ಬರು ಮುಕ್ತಿ ಹೊಂದ್ತಾರೆ ಈ ಏಕಾದಶಿಯ ಮಹಾತ್ಮೆ ಕೇಳುವುದರಿಂದ. ಹಾಗೂ ಏಕಾದಶಿಯನ್ನು ಉಪವಾಸ ಮಾಡುವುದರ ಮೂಲಕ, ದೇವರ ಒಂದು ಪೂಜೆಯ ಮೂಲಕ ಯಾರು ಇದನ್ನು ಮಾಡ್ತಾರೋ, ವ್ರತಪಾಲನೆ ಮಾಡ್ತಾರೋ ಅವರಿಗೆ ಎನ್ನಿಲ್ಲದ, ಎಲ್ಲೂ ಸಿಕ್ಕದೇ ಇರುವಂತಹ ಒಂದು ಅಲೌಕಿಕ ಹಾಗೂ ಲೌಕಿಕ ಫಲಪ್ರದ ಆಗುತ್ತೆ ಅಂತ ಕೃಷ್ಣ ತಿಳಿಸ್ಕೊಡ್ತಾನೆ. ಆಗ ಯುಧಿಷ್ಠಿರ ಕೇಳ್ತಾನೆ, ಯಾವ ದೇವರನ್ನು, ಯಾವ ವಿಷ್ಣುವಿನ ಒಂದು ರೂಪವನ್ನು ನಾವು ಪೂಜೆ ಮಾಡಬೇಕು, ಯಾವ ಥರದಲ್ಲಿ ಪೂಜೆ ಮಾಡಬೇಕು, ಹಾಗೂ ಮಗ್ಗಲು ಮಗ್ಸ್ತಾ ಅಂತ ವಿಷ್ಣು ಅಂತ ಹೇಳ್ತಾ ಇದ್ದೀಯೇ. ಇದೇ ಸಮಯದಲ್ಲಿ ಬಲಿ ಮಹಾರಾಜನ ಕಥೆಯನ್ನು ಕೂಡ ನಾವು ಕೇಳಿರ್ತೇವೆ, ಇವೆಲ್ಲರ ಬಗ್ಗೆ ಸ್ವಲ್ಪ ನಮಗೆ ವಿವರಿಸು ಅಂತ ಹೇಳ್ತಾನೆ. ಆಗ ಶ್ರೀಕೃಷ್ಣ ಹೇಳ್ತಾನೆ, ಹೌದು, ಈ ಏಕಾದಶಿಗೆ ವಾಮನ ಏಕಾದಶಿ ಅಂತ ಕೂಡ ಹೇಳ್ತಾರೆ. ಇದೇ ಸಮಯದಲ್ಲಿ ನಾನು ವಾಮನ ರೂಪದಲ್ಲಿ ಬಂದು ಬಲಿಯ ಮಹಾರಾಜನ ಹತ್ರ ಇರುವ ಆಸ್ಥಾನವನ್ನು ಕಿತ್ತುಕೊಂಡೆ ಅಂತ ಹೇಳ್ತಾನೆ. ಆಗ ಯುಧಿಷ್ಠಿರ ಮತ್ತೆ ಕೇಳ್ತಾನೆ, ನನಗೆ ವಿವರಿಸಿ ಹೇಳು, ಏನಾಗಿತ್ತು, ಏನು ಆಸ್ಥಾನ, ಏನು ಯಾವ ಥರದಲ್ಲಿ ನೀನು ಅದನ್ನ ನೆರವೇರಿಸಿದೆ ಅಂತ ಕೇಳಿದಾಗ ಪೂರ್ತಿ ವಿವರಿಸ್ತಾನೆ. ಒಮ್ಮೆ ಬಲಿ ಮಹಾರಾಜ ತ್ರೇತಾಯುಗದಲ್ಲಿ ಇರ್ತಾನೆ. ಇವನು ಪ್ರಹ್ಲಾದನ ವಂಶಸ್ಥ ಮೊಮ್ಮಗ ಆಗಿರ್ತಾನೆ. ಅವನು ತುಂಬ ಒಳ್ಳೆಯ ಭಕ್ತ ಕೂಡ ಆಗಿರ್ತಾನೆ. ಆದರೆ ಒಮ್ಮೆ ಅವನು ಯುದ್ಧ ಮಾಡಿ ಇಂದ್ರಲೋಕವನ್ನು ಕೂಡ ಗೆದ್ದು ಬಿಟ್ಟಿರ್ತಾನೆ. ಎಷ್ಟು ಪರಾಕ್ರಮಿ ಅಂತ ಹೇಳಿದ್ರೆ, ದೇವತೆಗಳ ರಾಜ ಇಂದ್ರ, ಇಂದ್ರನನ್ನೇ ಇವನು ಸೋಲಿಸುವಂತಹ ಶಕ್ತಿ ಹೊಂದಿರ್ತಾನೆ. ಇಂದ್ರಲೋಕವನ್ನು ಕೂಡ ಪಡೆದುಕೊಂಡು ಬಿಟ್ಟಿರ್ತಾನೆ. ಇಂದ್ರಲೋಕ ಅಂತ ಹೇಳಿದ್ರೆ ಅದು ದೇವಲೋಕಗಳು, ದೇವತೆಗಳಿಗೆ ಇಂದ್ರ ರಾಜ ಅವನು. ಆ ಲೋಕವನ್ನು ಸ್ವತಃ ವಿಷ್ಣುವೇ ಕೊಟ್ಟಿರ್ತಾನೆ ಇಂದ್ರನಿಗೆ. ಆ ಲೋಕವನ್ನು ಒಬ್ಬ ರಾಕ್ಷಸ ಕುಲದಲ್ಲಿ ಬಂದಿರುವಂತಹ ಬಲಿ ತೆಗೆದುಕೊಂಡಾಗ ದೇವತೆಗಳಿಗೆ ಇಷ್ಟ ಆಗೋದಿಲ್ಲ. ಅವರೆಲ್ಲ ಬೃಹಸ್ಪತಿಯ ಸಮೇತ ಎಲ್ಲ ದೇವನ ದೇವತೆಗಳು ವಿಷ್ಣುವಿಗೆ ಹೋಗಿ ಪ್ರಾರ್ಥನೆ ಮಾಡಿಕೊಳ್ತಾರೆ, ನಮ್ಮ ರಾಜ್ಯವನ್ನು ಹಿಂತಿರುಗಿಸಬೇಕು ಅಂತ. ಹಾಗಾಗಿ ವಿಷ್ಣು ಬಲಿಯ ಹತ್ರ ಬಂದಿರ್ತಾನೆ. ಹೇಳ್ತಾನೆ, ಒಬ್ಬ ಚಿಕ್ಕ ಹುಡುಗಿನ ರೂಪದಲ್ಲಿ, ಒಬ್ಬ ಒಟುವಿನ ರೂಪದಲ್ಲಿ, ಬಾಲಕನ ರೂಪದಲ್ಲಿ ನಾನು ಹೋಗಿದ್ದೆ. ಹೋಗಿ ಏನು ಮಾಡಿದನಪ್ಪ ಕೇಳಿದ್ರೆ, ಬಲಿ ಮಹಾರಾಜ ಅವನು ದಾನವನ್ನು ನೀಡುವುದರಲ್ಲಿ ಎತ್ತಿದ ಕೈಯಾಗಿರ್ತಾನೆ. ಯಾರು ಏನು ಕೇಳಿದರೂ ದಾನ ಕೊಡ್ತಾ ಇರ್ತಾನೆ. ವಾಮನ ರೂಪದಲ್ಲಿ ಹೋದಂತಹ ವಿಷ್ಣು ಪುಟ್ಟ ಬಾಲಕನ ರೂಪದಲ್ಲಿ ಹೋಗಿ ಬಲಿ ಮಹಾರಾಜನ ಮುಂದೆ ನಿಂತ್ಕೊಂಡಾಗ ಬಲಿ ಮಹಾರಾಜ, ಓ ಪುಟ್ಟ ಹುಡುಗ ಬಂದಿದ್ದೀಯೇ, ನಿನಗೇನಾದರೂ ಬೇಕಾದರೆ ಕೇಳು, ನಾನು ಕೊಡ್ತೇನೆ ಅಂತ ಹೇಳ್ತಾನೆ. ಆಗ ವಾಮನ ಕೇಳ್ತಾನೆ, ನನಗೆ ಬೇರೆ ಏನು ಬೇಕು ಅಂತಿಲ್ಲ, ನನಗೆ 3 ಹೆಜ್ಜೆಗೆ ಸಾಕಾಗಷ್ಟು ಜಾಗವನ್ನು ಕೊಟ್ಬಿಡು ನೀನು. ಆಗ ವಾಮನ ಆ ಥರ ಕೇಳಿದಾಗ ಬಲಿ ಹೇಳ್ತಾನೆ, ಬೇರೆ ಏನಾದರೂ ಕೇಳು, ನೀನು ತುಂಬ ಚಿಕ್ಕದನ್ನು ಕೇಳ್ತಾ ಇದ್ದೀಯೇ, ನಾನು ರಾಜ ಆಗಿದ್ದೇನೆ, ಇಂದ್ರ ಲೋಕವನ್ನು ಕೂಡ ಗೆದ್ದಿದ್ದೇನೆ, ಹಾಗಾಗಿ ಇನ್ನೂ ದೊಡ್ಡದೇನಾದರೂ ಕೇಳು ಅಂತ ಹೇಳಿದ್ರೆ ವಾಮನ ಇಲ್ಲ ಇಲ್ಲ ಇಷ್ಟು ಸಾಕು ಅಂತ ಹೇಳ್ತಾನೆ. ಆಗ ಬಲಿ, ಆಯಿತು, 3 ಹೆಜ್ಜೆ ನೀಡು, ಎಷ್ಟು ಜಾಗ ಬರುತ್ತೆ ಅಷ್ಟು ಜಾಗ ನಿನಗೆ ಕೊಟ್ಟು ಬಿಡ್ತೇನೆ ನಾನು ಅಂತ ಒಪ್ಕೊಳ್ತಾನೆ.
ಆಗ ಶುಕ್ರಾಚಾರ್ಯರು ಬಂದು ತಡೀತಾರೆ, ನೀನು ತಪ್ಪು ಮಾಡ್ತಾ ಇದ್ದೀಯ ಅಂತ ಅನಿಸಿದೆ, ಯಾಕೋ ಈ ಹುಡುಗ ನೋಡಿದ್ರೆ ವಿಷ್ಣುವಿನ ರೂಪ ಅಂತ ಅನಿಸ್ತಾ ಇದೆ ನನಗೆ, ಹಾಗಾಗಿ ನಿನಗೆ ಮೋಸ ಮಾಡಬಹುದು ಅವನು, ನೀನು ನಿನ್ನ ಮಾತನ್ನು ಒಪ್ಕೊಳ್ಬೇಡ, ಹಿಂತೆಗೆದುಕೊಂಡು ಬಿಡು ಅಂತ ಬಲಿ ಮಹಾರಾಜನಿಗೆ ಹೇಳಿದ್ರೆ ಬಲಿ ಮಹಾರಾಜ ಅದನ್ನು ಕೇಳೋದಿಲ್ಲ. ಇದು ಒಮ್ಮೆ ಇದು ವಿಷ್ಣುವೇ ಆಗಿದ್ದರೆ ಇದು ಪರದೈವ ಅವನು, ಹಾಗಾಗಿ ಅವನು ಏನು ಕೇಳಿದ್ರೂ ನಾನು ಕೊಡುವುದಕ್ಕೆ ಸಿದ್ಧನಿದ್ದೇನೆ, ಮಾತನ್ನು ಹಿಂತೆಗೆದುಕೊಳ್ಳುವ ಯಾವುದೇ ಯೋಚನೆ ಇಲ್ಲ ಅಂತ ಹೇಳ್ತಾನೆ. ಆಗ ವಾಮನದೇವರು ತನ್ನ ದೇಹವನ್ನು ಬೃಹದಾಕಾರವಾಗಿ ಬೆಳೆಸಿಬಿಡ್ತಾರೆ. ಹೇಗೆ ಅಪ್ಪ ಅಂತ ಹೇಳಿದ್ರೆ, ತನ್ನ ಪಾದಗಳು ಇಡೀ ಭೂಲೋಕವನ್ನು, ಇಡೀ ಏನು ನಮ್ಮ ಭೂಮಿಯನ್ನು ಒಂದು ತನ್ನ ಪಾದಗಳಲ್ಲಿ ಅವನು ಮುಚ್ಚಿಬಿಡ್ತಾನೆ. ಭೂರ್ಲೋಕವನ್ನು ತನ್ನ ತೊಡೆಗಳಿಂದ ಅವನು ಏನು ತೆಗೆದುಕೊಂಡು ಬಿಡ್ತಾನೆ, ಮುಚ್ಚಿಬಿಡ್ತಾನೆ. ಸ್ವರ್ಗಲೋಕವನ್ನು ತನ್ನ ಸೊಂಟದಿಂದ, ಮಹರ್ಲೋಕವನ್ನು ತನ್ನ ಹೊಟ್ಟೆಯಿಂದ, ಜನಲೋಕವನ್ನು ತನ್ನ ಎದೆಯಿಂದ, ತಪಲೋಕವನ್ನು ತನ್ನ ಕುತ್ತಿಗೆಯಿಂದ, ಹೀಗೆ ಸತ್ಯಲೋಕ ಅಂದರೆ ಬ್ರಹ್ಮನ ಲೋಕ ಅದನ್ನು ತನ್ನ ಮುಖ ಹಾಗೂ ತಲೆಯಿಂದ, ಹೀಗೆ ಇಡೀ ಪ್ರಪಂಚದ ಏನು ಒಂದು ವಿಸ್ತರಣೆ ಇದೆಯೋ ಎಲ್ಲವನ್ನು ಇವನು ತನ್ನ ಒಂದೇ ಒಂದು ದೈಹಿಕ ಸ್ವರೂಪದಲ್ಲಿ ತೆಗೆದುಕೊಂಡು ಬಿಡ್ತಾನೆ. ಇನ್ನು ಎಲ್ಲ ಉಳಿದಂತಹ ದೇವರ ದೇವತೆಗಳ ಲೋಕಗಳನ್ನು ಇನ್ನೊಂದು ಹೆಜ್ಜೆಯಿಂದ ಇವನು ಮುಚ್ಚಿಬಿಡ್ತಾನೆ, ತೆಗೆದುಕೊಂಡು ಬಿಡ್ತಾನೆ. ಹಾಗೆ ಕೇಳ್ತಾನೆ, ಎರಡು ಹೆಜ್ಜೆಯಲ್ಲಿ ಎಲ್ಲ ಸೃಷ್ಟಿ, ಲೌಕಿಕ ಅಲೌಕಿಕ ಎಲ್ಲ ಸೃಷ್ಟಿಗಳು, ದೇವನ ದೇವತೆಗಳ ಲೋಕ, ಭೂಲೋಕದಿಂದ ಹಿಡಿದು ದೇವತೆಗಳ ಲೋಕದ ತನಕ ಎಲ್ಲ ತೆಗೆದುಕೊಂಡು ಬಿಟ್ಟಿದ್ದೇನೆ, ಇನ್ನು ಏನು ಕೊಡ್ತೀಯೇ ನನಗೆ ಅಂತ ಬಲಿ ಮಹಾರಾಜನನ್ನು ಕೇಳ್ತಾನೆ. ಬಲಿ ಮಹಾರಾಜನಿಗೆ ಗೊತ್ತಾಗುತ್ತೆ ಇದು ಶ್ರೀ ವಿಷ್ಣುವೇ, ಹಾಗಾಗಿ ನೀನು ನನ್ನ ತಲೆ ಮೇಲೆ ಇಟ್ಬಿಡಪ್ಪ ಇನ್ನೊಂದು ಕಾಲನ್ನು ಅಂತ ಹೇಳಿದಾಗ ವಾಮನ ರೂಪದಲ್ಲಿರುವಂತಹ ಮಹಾವಿಷ್ಣು ಅವನ ತಲೆಯ ಮೇಲೆ ಕಾಲಿಟ್ಟು ಅವನನ್ನು ಪಾತಾಳ ಲೋಕಗಳಿಗೆ ತಳ್ಳಿಬಿಡ್ತಾನೆ. ಪಾತಾಳ ಲೋಕಗಳಿಗೆ ಹೋಗಿರು ನೀನು ಅಂತ. ಹಾಗೂ ಬಲಿ ಮಹಾರಾಜನ ಈ ಏನು ಉತ್ತಮ ನಿದರ್ಶನ, ವಿಷ್ಣುವಿಗೆ ಏನು ಬೇಕಾದರೂ ನಾನು ಕೊಡಬಹುದು, ವಿಷ್ಣು ಏನು ಮಾಡುವುದಿದ್ದರೂ ಸರಿಯೇ ಅದು ಎಂಬಂತಹ ಒಂದು ಯೋಚನೆ ಮಹಾವಿಷ್ಣುವಿನಿಗೆ ತುಂಬ ಖುಷಿಯಾಗುತ್ತೆ. ಹಾಗಾಗಿ ಪಾತಾಳ ಲೋಕಗಳಿಗೆ ಬಲಿಯನ್ನು ಕಳಿಸಿ ಅಲ್ಲಿ ಅವನನ್ನು ರಾಜನನ್ನಾಗಿ ಮಾಡಿ, ಹಾಗೆ ತಾನು ಕೂಡ ಅಲ್ಲಿ ದ್ವಾರಪಾಲಕನ ಒಂದು ಕೆಲಸವನ್ನು ತೆಗೆದುಕೊಂಡು ಇರ್ತಾನೆ. ಈ ಕೆಲಸವನ್ನು ಈಗಲೂ ಮಾಡ್ತಾ ಇದ್ದಾನೆ ಎಂಬಂತಹ ಒಂದು ಪ್ರತೀತಿ ಬರುತ್ತೆ.
ಹಾಗಾಗಿ ಈ ಥರ ವಾಮನದೇವ ಬಲಿಯನ್ನು ಬೇರೆ ಇಂದ್ರಲೋಕಗಳಿಂದ ಅವನನ್ನು ತೆಗೆದುಬಿಟ್ಟ ಹಾಗೂ ಇಂದ್ರಲೋಕವನ್ನು ಪುನಃ ದೇವತೆಗಳಿಗೆ ಉಡುಗೊರೆಯಾಗಿ ನೀಡಿದ ಎಂಬಂತಹ ಪ್ರತೀತಿಯನ್ನು ತಿಳಿಸ್ಕೊಳ್ತಾನೆ. ಇನ್ನೊಂದು ರೀತಿಯಲ್ಲಿ ಮಹಾವಿಷ್ಣು, ನಾವು ಏನು ಕೆಲವು ಸಮಯಗಳ ಹಿಂದೆ ಶಯನ ಏಕಾದಶಿ ಅಂತ ನೋಡಿದ್ವಿ, ಆಗ ಮಹಾವಿಷ್ಣು ನಿದ್ರೆಗೆ ಜಾರುವಂತಹ ಸಮಯ. ಅದಾದ ಮೇಲೆ ನಮ್ಮ ಚಾತುರ್ಮಾಸ್ಯ ಶುರುವಾಗ್ತಾ ಇರುತ್ತೆ. ಈ ಸಮಯದ ಮಧ್ಯದಲ್ಲಿ ಅವನು ತನ್ನ ಮಲಗಿರುವಂತಹ ತನ್ನ ಮಗ್ಗಲನ್ನು ಬದಲಾಯಿಸೋದು ಕೂಡ ನಡೆಯುತ್ತದೆ ಅಂತ ಹೇಳ್ತಾನೆ. ಹಾಗಾಗಿ ಏಕಾದಶಿ ದಿನ ತ್ರಿವಿಕ್ರಮ ರೂಪಿಯಾದ ಶ್ರೀ ವಾಮನದೇವರನ್ನು ಪೂಜೆ ಮಾಡುವುದು, ಬಲಿ ಮಹಾರಾಜನ ಗುಣಗಳನ್ನು, ಅವನ ವಿಷ್ಣು ಏನು ಮಾಡಿದರೂ ಅದು ನಮ್ಮ ಒಳ್ಳೆಯದಕ್ಕೆ, ವಿಷ್ಣುವಿಂದ ಯಾವುದೇ ಒಂದು ತಪ್ಪು ಹೆಜ್ಜೆ ಇಡುವುದಕ್ಕೆ ಸಾಧ್ಯವಿಲ್ಲ, ವಿಷ್ಣು ಏನು ಮಾಡಿದರೂ ಸರಿಯೇ ಎಂಬಂತಹ ಒಂದು ನಿದರ್ಶನ. ಹಾಗೂ ವಿಷ್ಣು ಏನು ಕೇಳಿದರೂ ನಾವು ಕೊಡಬೇಕು, ನಮ್ಮ ಬಗ್ಗೆ ಒಳ್ಳೆಯ ಆಲೋಚನೆಗಳಿಟ್ಟುಕೊಂಡೇ ವಿಷ್ಣು ಕೆಲಸಗಳನ್ನು ಮಾಡ್ತಾನೆ ಎಂಬಂತಹ ಒಂದು ಯೋಚನೆ ನಮ್ಮಲ್ಲಿ ಇರಬೇಕು. ಬಲಿಯ ತರಹ ನಾವು ಆಲೋಚನೆಗಳನ್ನು ಹೊಂದಿರಬೇಕು. ಅವನು ತನ್ನ ಗುರುವನ್ನು ಕೂಡ ತಿರಸ್ಕಾರ ಮಾಡ್ತಾನೆ. ಯಾಕೆ ಅಂತ ಹೇಳಿದ್ರೆ, ಮಹಾವಿಷ್ಣುವೇ ಬಂದಾಗ ಗುರು ಅದನ್ನು ಧಿಕ್ಕಾರ ಮಾಡ್ತಾ ಇದ್ದರೆ ನಾವು ಗುರುವಿನ ತಪ್ಪು ಹೆಜ್ಜೆಗೆ ನಾವು ಒಲಿಯಬಾರದು, ಆ ಹೆಜ್ಜೆಗೆ ನಾವು ಇಡಬಾರದು ಎಂಬಂತಹ ಒಂದು ಮಾತುಗಳನ್ನು ಆಡಿರ್ತಾನೆ. ಹೀಗಾಗಿ ಈ ತರಹ ವಾಮನ ರೂಪಿಯಾದ ಶ್ರೀ ವಿಷ್ಣುವಿನನ್ನು ನಾವು ಪೂಜೆ ಮಾಡಬೇಕು. ಯಾರು ಏಕಾದಶಿ ದಿನ ಒಂದು ಮೊಸರು ಹಾಗೂ ಅನ್ನ ಇದನ್ನು ಯಾರಿಗಾದರೂ ಒಬ್ಬ ಯೋಗ್ಯ ವ್ಯಕ್ತಿಗೆ ದಾನ ಮಾಡ್ತಾರೋ ಅಥವಾ ಬೆಳ್ಳಿಯನ್ನು ದಾನ ಮಾಡ್ತಾರೋ, ಹಾಗೂ ಇಡೀ ದಿನ ಬೆಳಿಗ್ಗೆಯಿಂದ ಮರುದಿನ ಬೆಳಿಗ್ಗೆ ರಾತ್ರಿಯನ್ನು ಸೇರಿಸಿ ಯಾರು ದೇವರ ಭಕ್ತಿಯನ್ನು ಮಾಡ್ತಾರೋ, ನಿದ್ರಾಹೀನರಾಗಿ ನಿದ್ರೆಯನ್ನು ಮಾಡದೆ ದೇವರ ಭಕ್ತಿಯನ್ನು ಮಾಡ್ತಾರೋ ಆ ಥರದವರಿಗೆ ಈ ಲೋಕದಲ್ಲಿ ಪ್ರಾಪಂಚಿಕವಾದ ಸುಖ ಹಾಗೂ ದೇಹ ತ್ಯಾಗದ ನಂತರ ವೈಕುಂಠ ಲೋಕಗಳ ವಾಸ ದೊರೆಯುತ್ತದೆ. ಈ ಏಕಾದಶಿಯ ಮಹತ್ವವನ್ನು, ವಾಮನದೇವರನ್ನು ಹಾಗೂ ಏಕಾದಶಿಯ ಮರುದಿನ ಬರುವಂಥದ್ದು ವಾಮನ ದ್ವಾದಶಿ ಅಂತ ಹೇಳ್ತಾರೆ. ವಾಮನದೇವರ ಒಂದು ಆವಿರ್ಭಾವ ಆದಂತಹ ಅವತರಿಸಿದಂತಹ ದಿನ ಅಂತ ಹೇಳ್ತಾರೆ. ಈ ಏಕಾದಶಿಗಳನ್ನು ವ್ರತಪಾಲನೆ ಮಾಡುವುದು, ದ್ವಾದಶಿ ದಿನ ವಾಮನದೇವರನ್ನು ಪೂಜೆ ಮಾಡುವುದು ಅಥವಾ ಏಕಾದಶಿಯ ಮಹಾತ್ಮೆಯನ್ನು ಕೇಳುವುದು, ಇಷ್ಟು ಮಾತ್ರದಿಂದಲೇ ಒಬ್ಬರು ದೇವಲೋಕಗಳಿಗೆ ಪ್ರಯಾಣವನ್ನು ಬೆಳೆಸಬಹುದು, ಚಂದ್ರನಷ್ಟು ಕಾಂತಿಯನ್ನು ಪಡೆದುಕೊಳ್ಳಬಹುದು ಅಂತ ಶ್ರೀಕೃಷ್ಣ ಹೇಳ್ತಾನೆ. ಹಾಗಾಗಿ ನಾವು ಕೂಡ ಶ್ರದ್ಧಾಭಕ್ತಿಯಿಂದ ಈ ಏಕಾದಶಿಯನ್ನು ಪಾಲನೆ ಮಾಡೋಣ.
ವಿಷ್ಣುವಿನ ಕೃಪೆಗೆ ಪಾತ್ರರಾಗೋಣ ಎನ್ನುತ್ತಾ ಏಕಾದಶಿಯ ಮಹಾತ್ಮೆಯನ್ನು ಇಲ್ಲಿಗೆ ಮುಗಿಸೋಣ. ಹರೇ ಕೃಷ್ಣ.